ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋಗೆ ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಸಂಜೆಯಿಂದ ಇಲ್ಲಿ ವ್ಲಾಗನ್ನು ಶುರು ಮಾಡಿದ್ದೀನಿ.
ಅಮ್ಮ ಮ ಪಾಪು ಚಂದ ಮಾಮ ದೀನಿ ಮನಮ್ಮ ಜೋ ऊपर जो. ಹಾಯ್ ಬಾಯ್. ಪಿತ್ತ ಮಸಿ ಜಾರಿಸ್.
ಹಾಗೆ ಇದು ನೆಕ್ಸ್ಟ್ ಡೇ ಸಂಡೇ ಸುನಿ ಬಂದಿದ್ದರು. ನೀವು ನೋಡ್ಬೋದು ಅವಳನ್ನ ಎಷ್ಟು ಕೇರ್ ಮಾಡ್ತಾ ಇದ್ದಾರೆ ಅಂತ. ಅವರು ಬಂದ ತಕ್ಷಣ ಅವಳಿಗೆ ಮಾತಾಡ್ಸೋದಾಗಿರ್ಬೋದು, ಅವಳಿಗೆ ಊಟ ಮಾಡಿಸೋದು, ಅವಳ ಆರೈಕೆ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. Because ಒಂದು ವಾರ ಪೂರ್ತಿ ಅವರು ಅವಳನ್ನ ಬಿಟ್ಟಿರ್ತಾರೆ, ಅಂದರೆ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಬಟ್ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಿರಲ್ಲ. ಹಾಗಾಗಿ ಅವಳ ಜೊತೆನೇ ಇರ್ತಾರೆ. ಅವಳು ಬೆಳಗ್ಗೆ ಎದ್ದೇಳೋದನ್ನೇ ಕಾಯ್ತಾ ಇರ್ತಾರೆ, ಯಾವಾಗ ಎದ್ದೇಳ್ತಾಳೆ, ಅವಳ ಜೊತೆ ಮಾತಾಡಬೇಕು, ಆಟ ಆಡಬೇಕು ಅಂತ. ಸೊ ಈ ಥರ. ಆದರೆ ಕೆಲವೊಮ್ಮೆ ನಮಗನ್ಸುತ್ತೆ, ಮಗುನ ನಾವು ಅಷ್ಟೇ ನೋಡ್ಕೋಬೇಕಲ್ಲ, ಮನೇಲಿ 24 ತಾಸು ಮನೆ ಕೆಲಸನೂ ಮಾಡಿಕೊಂಡು ಮಗುನೂ ನೋಡಿಕೊಂಡು, ಯಾಕಂದರೆ ಮಕ್ಕಳನ್ನು ತುಂಬಾ ಸೂಕ್ಷ್ಮವಾಗಿ ಬೆಳೆಸ್ತಾ ಇರ್ತೀವಿ. ಸೊ ಅದು ಒಂದು ಭಯ ಇರುತ್ತೆ, ಮಕ್ಳಿಗೆ ಏನಾದರೂ ಆದರೆ ಅನ್ನೋ ಒಂದು ಭಯದಲ್ಲೇ ನಾವು ಜೀವನ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಇನ್ನು ಚಿಕ್ಕವರಿದ್ದಾಗ ಆ ತಿಳುವಳಿಕೆ ಬರೋ ಅಷ್ಟೊತ್ತಿಗೆ ಸರಿ ಹೋಗ್ತಾರೆ. ಬಟ್ ನಮಗೆ ಈ ಟೈಮಲ್ಲಿ ತುಂಬಾ ಭಯ ಇರುತ್ತೆ. ಅಂಥದ್ರಲ್ಲಿ ಅಷ್ಟೊಂದು ಜವಾಬ್ದಾರಿ ತಗೊಂಡು ನಾವೇ ನೋಡ್ಕೋತಾ ಇರ್ತೀವಲ್ಲ ಅಂತ ನಮಗೆ ಸ್ವಲ್ಪ ಬೇಜಾರಿರುತ್ತೆ. ನಾನಾದರೂ ಅಷ್ಟೇ, ಸುನಿ ಬಂದಾಗ ಅವನ ಮೇಲೆ ಸ್ವಲ್ಪ ರೇಗಾಡ್ತಿರ್ತೀನಿ. ನೀನೇನು ಆರಾಮಾಗಿ ಜಾಬ್ ಮಾಡ್ಕೊಂಡು ಇರ್ತೀಯ ಒಬ್ಬನೇ, ನಾನಿಲ್ಲೇ ಕಷ್ಟಪಡಬೇಕು, ಪಾಪನ ನೋಡ್ಕೋಬೇಕು, ಅದು ಇದು ಅಂತ ನನ್ನೆಲ್ಲ ಒಂದು ಏನಿರುತ್ತಲ್ಲ ಅವನ ಮೇಲೆಲ್ಲ ನಾನು ತೆಗಿತಾ ಇರ್ತೀನಿ ನನ್ನ ಕೋಪನೆಲ್ಲ. ಆದರೂ ಕೂಡ ಏನೂ ಹೇಳೋದಿಲ್ಲ ಅವನು, ಯಾಕಂದರೆ ಗೊತ್ತು ಒಬ್ಬಳೇ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾಳೆ ಅಂತ. ಸೊ ಇದ್ರ ಮಧ್ಯೆ ಏನಾದರೂ ಮಾತಾಡಿ ಮತ್ತೆ ಯಾಕೆ ಹರ್ಟ್ ಮಾಡೋದು ಅಂತ ಅವನೇನೂ ಮಾತಾಡೋಲ್ಲ. ಆದರೆ ನಾವೇ ಅರ್ಥ ಮಾಡ್ಕೋಬೇಕು. ಸೊ ಯಾರೇ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇರುವಂಥ ತಂದೆಯರು ಇರ್ತಾರಲ್ಲ, ಅವ್ರಿಗೂ ಕೂಡ ಆಸೆ ಇರುತ್ತೆ, ಏನಂದರೆ ಮನೇಲಿರಬೇಕು, ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಕೇರ್ ಮಾಡಬೇಕು, ಅವಳ ಜೊತೆ ಎಲ್ಲ ನಾನು ಓಡಾಡಬೇಕು ಅಂತೆಲ್ಲ ಇರುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ. ನಾವು ಸದ್ಯದ ಪರಿಸ್ಥಿತಿಯನ್ನು ನೋಡಿ ಅವ್ರ ಮೇಲೆ ರೇಗ್ತಿರ್ತೀವಿ. ಬಟ್ ಅವರು ಈಗಿಂದು ನೋಡಬೇಕು, ಮತ್ತು ಮುಂದಿನ ಜೀವನದ ಬಗ್ಗೆನೂ ಯೋಚನೆ ಮಾಡಬೇಕು. ಸೊ ಎಲ್ಲ ಜವಾಬ್ದಾರಿಯನ್ನು ತೊಗೊಂಡಿರ್ತಾರೆ. ಅದ್ರ ಮಧ್ಯೆ ಈ ಥರ ಅವ್ರಿಗೂ ಕೂಡ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಜೀವನ ಹೋಗಬೇಕಲ್ವ ಮುಂದೆ. ಹಾಗಾಗಿ ಅವರು ಮಕ್ಕಳನ್ನ, ಹೆಂಡತಿಯನ್ನು, ಮನೆ ಸಂಸಾರ ಬಿಟ್ಟು ಈ ಥರ ಕೆಲಸ ಮಾಡಲೇಬೇಕು. ಎಷ್ಟೋ ಜನ ನೀವು ನೋಡಿರ್ತೀರ, ಎಷ್ಟೋ ತಿಂಗಳುಗಟ್ಟಲೆ ಬರಲ್ಲ ಮನೆಗೆ. ಸೊ ಅಷ್ಟು ಜವಾಬ್ದಾರಿಯಿಂದ ಮಾಡ್ತಾ ಇರ್ತಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ ಕೆಲವೊಮ್ಮೆ. ನಾವು ಅದನ್ನ ಅರ್ಥ ಮಾಡ್ಕೋಬೇಕು, ಹಾಗೆ ಅವರು ನಮ್ಮ ಕಷ್ಟನೂ ಅರ್ಥ ಮಾಡ್ಕೋಬೇಕು. ಸೊ ಈ ಥರ ಅದಕ್ಕೆ ನಾನು ಹೇಳ್ತಾ ಇದ್ದೆ ಸುನಿಗೆ, ನೀನು ಬರೀ ಅದು ತಂದುಕೊಟ್ಟೆ ಇದು ತಂದುಕೊಟ್ಟೆ, ಅದು ತಿನ್ನಿಸ್ದೆ ಇದು ತಿನ್ನಿಸ್ದೆ ಅಂದರೆ ಮುಗೀತಾ, ಅಪ್ಪನ ಕರ್ತವ್ಯ ಅಂದರೆ ಅಷ್ಟೇನಾ, ಹಾಗೆ ಹೀಗೆ ಅಂತ ರೇಗಿಸ್ತಾ ಇದ್ದೆ. ಬಟ್ ಅನಿಸುತ್ತೆ ಕೆಲವ್ರಿಗೆ ನಾವು ಮಾತಾಡೋವಾಗ ಹೇಳ್ಬಿಡ್ತೀವಿ ಸಡನ್ನಾಗಿ ಇಷ್ಟೇನಾ ಅಂತ. ಆದರೆ ಅದಕ್ಕಿಂತ ದೊಡ್ಡ ಜವಾಬ್ದಾರಿಯನ್ನು ತಗೊಂಡು ಅವರು ನಮಗೋಸ್ಕರ ಕಷ್ಟಪಡ್ತಾ ಇರ್ತಾರೆ. ಸಾಮಾನ್ಯ ಅಲ್ಲ, ಯಾಕಂದರೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಮನೆಯಲ್ಲಿರಬೇಕು ಮಕ್ಕಳ ಜೊತೆ ಅಂತ. ಆದರೂ ಅದನ್ನೆಲ್ಲ ಮೀರಿ ಅವರು ಕಷ್ಟಪಡ್ತಾ ಇರ್ತಾರೆ. ಅದಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು. ಯಾಕಂದರೆ ತುಂಬ ದಿನ ಇರಲ್ಲ ಈ ಕಷ್ಟ ಹೆಣ್ಮಕ್ಳಿಗೆ. ಮಕ್ಕಳು ಸ್ವಲ್ಪ ದೊಡ್ಡವರಾಗೋವರೆಗೂ ಅಷ್ಟೇ. ಆದರೆ ತಂದೆ ತಗೊಳ್ಳುವಂಥ ಜವಾಬ್ದಾರಿ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ. ಯಾಕಂದರೆ ತುಂಬ ಎಮೋಷ್ನಲಿ ಸ್ಟ್ರಾಂಗ್ ಇರ್ತಾರೆ ಅವರು, ನಾವು ವೀಕ್ ಇರ್ತೀವಿ. ಹಾಗಾಗಿ ಈ ಥರ ನಾವು <laughs> ಅಂದ್ಕೊಳ್ಳೋದು ಸಹಜ. ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವರು ನಮಗೆ ಸಪೋರ್ಟ್ ಮಾಡಬೇಕು, ಅಷ್ಟೇ ಜೀವನ ಅಂತ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು, ಸುನಿ ಬಂದರೆ ಸಾಕು, ಅವರು ಫಸ್ಟ್ ಮಾಡೋ ಕೆಲಸನೇ ಇದು. ಯಾಕಂದರೆ ಹೊರಗಡೆ ತುಂಬ ಧೂಳಾಗಿರುತ್ತೆ, ಹಾಗಾಗಿ ಎಲ್ಲ ಧೂಳ ಎಲ್ಲ ಕ್ಲೀನ್ ಮಾಡ್ತಾರೆ. ಬೇಸಿಗೆ ಅಲ್ವಾ, ಎಲ್ಲ ಹೀಟ್ ಹೀಟ್ ಆಗ್ತಾ ಇರುತ್ತೆ ಮನೆ ಪೂರ್ತಿ. ಸೊ ಸ್ವಲ್ಪ ನೀರನ್ನು ಹಾಕಿ ಎಲ್ಲ ಅವರು ಕ್ಲೀನ್ ಮಾಡ್ತಾರೆ, ಸ್ವಲ್ಪ ತಂಪು ಅನಿಸುತ್ತೆ. ನನ್ನ ಮಗಳು ನೋಡ್ತಾ ಇದ್ದಾಳೆ ಅವರನ್ನೇ ಎಲ್ಲ ಕ್ಲೀನ್ ಮಾಡೋದನ್ನು. ಯಾವಾಗಲೂ ಬಂದರೆ ಅಪ್ಪ ಇದನ್ನೇ ಮಾಡ್ತಾರಲ್ಲ, ಇದೇ ಒಂದು ಕೆಲಸ ಅಂದ್ಕೊಂಡು ನೋಡ್ತಾ ಇದ್ದಾಳೆ. ಸೊ ಅವಳನ್ನ ಹೊರಗಡೆ ಬಿಡ್ತಾ ಇಲ್ಲ, ಎಲ್ಲ ನೀರಿದೆ ಜಾರಿ ಬಿದ್ದುಬಿಡ್ತೀಯ ಅಂತ. ಸೊ ಹಾಗಾಗಿ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಹಾಗೆ ನಾನು ಅಡುಗೆ ಕೂಡ ಮಾಡ್ತಾ ಇದ್ದೆ. ಸೊ ಸ್ಯಾಟರ್ಡೆ ಸಂಡೇ ಅಂದರೆ ನಾವು ನಾನ್ ವೆಜ್ ಮಾಡೇ ಮಾಡ್ತೀವಿ. ಸುನಿ ಚಿಕನ್ ತರೋದನ್ನು ಕಡಿಮೆ ಮಾಡಿದ್ದಾರೆ, ಮಟನ್ ತರ್ತಾ ಇದ್ದಾರೆ ಇತ್ತೀಚೆಗೆ. ತುಂಬ ಬಾಡಿಗೆ ಹೀಟ್ ಆಗುತ್ತೆ ಚಿಕನ್ನು. ಸೊ ಹಾಗಾಗಿ ನನ್ನ ಮಗಳಿಗೂ ಕೂಡ ಇಷ್ಟ, ಅವಳಿಗಂತ ಸ್ವಲ್ಪ ಚಿಕನ್ ತೊಗೊಂಡು ಬರ್ತೀವಿ. ಬಟ್ ಬೇಸಿಗೆಯಲ್ಲಿ ಆದಷ್ಟು ಕಡಿಮೆ ಮಾಡಿ ಸ್ಪೈಸಿ ಐಟಮ್ಗಳನ್ನು, ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಸೊ ಇವರು ಇಲ್ಲಿ ಆಟ ಆಡಿಸ್ತಾ ಆಡಿಸ್ತಾ ನನ್ನ ಮಗಳಿಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನಾನು ಕೂಡ ಅವಳ ಜೊತೆ ಮಾತಾಡಿಸ್ಕೊಂಡು ಅಡುಗೆ ಕೆಲಸನೂ ಮಾಡಿಕೊಂಡೆ. ಸೊ ಎಲ್ಲ ಕೆಲಸ ಆಗಿ ಅಡುಗೆ ಎಲ್ಲ ಆಯಿತು, ಊಟ ಮಾಡಿ ಹೊರಗಡೆ ಕುತ್ಕೊಂಡ್ವಿ. ನೀವು ನೋಡ್ಬೋದು ನನ್ನ ಮಗಳು ಅಪ್ಪ ಇಬ್ಬರು ಸೇರಿಕೊಂಡು ಹೊರಗಡೆನೇ ಮಲ್ಕೊಂಡ್ಬಿಟ್ಟಿದ್ದಾರೆ ಈ ಥರ. ಚೆನ್ನಾಗಿದೆ, ಸ್ವಲ್ಪ ಹೊತ್ತು ಗಾಳಿ ಬೀಸ್ತಾ ಇತ್ತು, ಕೆಳಗಡೆ ತಂಪು ಅನಿಸ್ತಾ ಇತ್ತಲ್ಲ ಎಲ್ಲ ಕ್ಲೀನ್ ಮಾಡಿದ್ದಕ್ಕೆ. ಸೊ ಈ ಥರ ಮಲ್ಕೊಂಡು ಇಲ್ಲೇ ಮಲ್ಕೊಳ್ಳೋಣ ಅಂತ ನನ್ನ ಮಗಳು ಹಠ ಹಿಡ್ದಿದ್ಲು. ಸೊ ಹಾಗಾಗಿ ಇಲ್ಲೇ ಮಲಗಿಸ್ತಾ ಇದ್ದಾರೆ. ನೀವು ನೋಡ್ಬೋದು ಯಾವ ರೀತಿ ಕೇರ್ ಮಾಡ್ತಾರೆ ಅಂತ. ಎಲ್ಲರೂ ಇದೇ ಥರ ಅನಿಸುತ್ತೆ. ಅದರಲ್ಲೂ ಮಗಳನ್ನ ಅಥವಾ ಮಕ್ಕಳನ್ನ ಬಿಟ್ಟಿದ್ದು ವಾರಕ್ಕೊಮ್ಮೆ ಅಥವಾ ದಿನಗಳು ಬಿಟ್ಟು ಬಂದಿರೋರಿಗೆ ನಿಜವಾಗ್ಲೂ ತುಂಬಾ ಫೀಲ್ ಆಗ್ತಾ ಇರುತ್ತೆ ಮಕ್ಕಳ ಮೇಲೆ. ಹಾಗೆ ಸಂಜೆ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಅಂದರೆ ನಾನು ಹಿಂದಿನ ವೀಡಿಯೋದಲ್ಲಿ ನಿಮಗೆ ಹೇಳಿದ್ದಲ್ವ, ಸ್ವಲ್ಪ ಬೆನ್ನೋವು ಬರ್ತಾ ಇದೆ ಅಂತ. ಸೊ ಸುನಿ ಕೂಡ ಇದ್ರಲ್ವ, ತೋರಿಸ್ಕೊಂಡು ಬಂದ್ಬಿಡೋಣ ಅಂತ ಆಚೆ ಹೋಗಿದ್ವಿ. ಬಟ್ ನಮಗೆ ಡಾಕ್ಟರ್ ಸಿಗಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಮನೆಗೆ ಬಂದ್ವಿ. ನನ್ನ ಮಗಳಿಗೆ ಸ್ಲಿಪ್ಪರು ಮತ್ತು ಶೂಸ್ ಎಲ್ಲ ಇರಲಿಲ್ಲ, ತೊಗೊಂಡು ಬರೋಣ ಅಂಥೇಳಿ ತೊಗೊಂಡು ಹಾಗೆ ಮನೆಗೆ ಬಂದ್ವಿ. ಸೊ ಏನಾಯಿತು ಅಂದರೆ, ಇದು ಆ್ಯಕ್ಚುಲಿ ಸಂಡೇ ನೈಟು.
ಸ್ವಲ್ಪ ಪೇನ್ ಇತ್ತು ನನಗೆ. ಮುಂಚೆಯಿಂದನೂ ಸ್ವಲ್ಪ ಎದೆ ನೋವು ಇದೆ ನನಗೆ. ನಾರ್ಮಲಾಗಿ ನನ್ನ ಗ್ಯಾಸ್ಟ್ರಿಕ್ಕಿಂದನೇ ಬರುತ್ತೆ ಅದು ಬಹುಶಃ, ಹಾಗಾಗಿ ಇತ್ತು. ಸೊ ಅದನ್ನು ನಾನು ಅಷ್ಟು ಕೇರ್ ಮಾಡಿಲ್ಲ. ಸುಮಾರು ಸರಿ ತೋರಿಸಿದ್ದಾಗೆಲ್ಲ ಗ್ಯಾಸ್ಟ್ರಿಕ್ ಅಂತಲೇ ಹೇಳ್ತಾಯಿದ್ರು. ಸೊ ಅದೇ ಅಂದ್ಕೊಂಡು ಆವಾಗವಾಗ ಟ್ಯಾಬ್ಲೆಟು ಸಿರಪ್ ತೊಗೊಂಡು ಕ್ಯಾಶುವಲಾಗಿ ಬರುವಂಥದ್ದು ಅಂದ್ಕೊಂಡು ಸುಮ್ಮನೆ ಇದ್ದೆ. ಬಟ್ ನಾವೆಲ್ಲ ಊಟ ಎಲ್ಲ ಮಾಡಿದ್ವಿ, ಹೊರಗಡೆ ಕೂತ್ಕೊಂಡು ಆರಾಮಾಗಿ ಖುಷಿಯಾಗಿ ಮಾತಾಡಿಕೊಂಡು. ಪೇನ್ ಅಂತೂ ಆಗ್ತಾಯಿತ್ತು ನನಗೆ, ಬೆನ್ನೋವು ಆಗ್ತಾಯಿತ್ತು, ಹಾಗೆ ಆ ಎದೆ ನೋವು ಕೂಡ ಲೈಟಾಗಿ ಬರ್ತಾಯಿತ್ತು. ಹಾಗೆ ನನಗೆ ಭಯ ಆಗ್ತಾಯಿತ್ತು. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಬರೋಣ ಯಾವುದಕ್ಕೂ ಅಂತೇಳಿ ಹೋಗಿದ್ವಿ. ಬಟ್ ಡಾಕ್ಟರ್ ಸಿಗಲಿಲ್ಲ ನಮಗೆ. ಸೊ ಮನೆಗೆ ಬಂದ್ವಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ಊಟ ಮಾಡಿಕೊಂಡು ಹೊರಗಡೆನೇ ನನ್ನ ಮಗಳ ಜೊತೆ ಆಟ ಆಡಿಕೊಂಡು ಮಲ್ಕೊಂಡ್ವಿ. ಸೊ ಸುಮಾರು ಒಂದು 2, 2:30 ಗಂಟೆ ಆಗಿರ್ಬೋದು. ನನಗೆ ಗೊತ್ತೇ ಇಲ್ಲ, ಸುಮ್ಮನೆ ಎದ್ದು ಅಳ್ತಾ ಇದ್ದೀನಿ ನಾನು. ಅಂದರೆ ಸಿಕ್ಕಾಪಟ್ಟೆ ಪೇನ್ ಆಗ್ತಾಯಿದೆ ನನಗೆ, ಬೆನ್ನೋವು ಆಗಲಿ ಅಥವಾ ಎದೆನೋವು ಕೂಡ ಪೇನ್ ಆಗ್ತಾಯಿದೆ. ಭಯ ಆಗೋಯ್ತು ನನಗೂ ಸುನಿಗೂ. ಯಾಕಂದರೆ ಇತ್ತೀಚೆಗೆ ನೀವು ಕೇಳಿರ್ತೀರ, ಚಿಕ್ಕ ಚಿಕ್ಕ ಏಜಲ್ಲೇ ಹಾರ್ಟ್ ಅಟ್ಯಾಕ್ ಆಗೋದು. ಸೊ ಅದೆಲ್ಲ ನೆನೆಸ್ಕೊಂಡು ಸಿಕ್ಕಾಪಟ್ಟೆ ಬೇಜಾರಾಗಿ ನಾನು ಅಳ್ತಾನೇ ಇದ್ದೆ. ಯಾಕಂದರೆ ಭಯ, ನನ್ನ ಮಗಳು ನೋಡೋದು ಅಳೋದು ಮಾಡ್ತಾಯಿದ್ದೆ, ಅಕಸ್ಮಾತ್ ಏನಾದರೂ ಆಗಿಬಿಟ್ರೆ ಏನಪ್ಪ ಅಂತ. ಹಾಗಾಗಿ ಸುನಿ ಕೂಡ ತುಂಬ ಭಯಪಟ್ಟರು. ಅವರು ಕೂಡ ರಜೆ ಹಾಕಿ, ಇಲ್ಲ ನಾಳೆ ತೋರಿಸ್ಕೊಂಡು ಬರೋಣ ಯಾವುದಕ್ಕೂ ಅಂಥೇಳಿ ರಜೆ ಹಾಕಿದರು. ಸೊ ಇದು ನೆಕ್ಸ್ಟ್ ಡೇ ಅಮ್ಮನೇ ಇಡ್ಲಿ ಮತ್ತು ಕೊಟ್ಟು ಕಳಿಸಿದ್ರು ನನ್ನ ಮಗಳಿಗೋಸ್ಕರ ಅಂತ. ಅಂದರೆ ನಾವು ಟಿಫನ್ ಏನು ಮಾಡಿರಲಿಲ್ಲ ಇನ್ನೂ, ಅಮ್ಮ ಕೊಟ್ಟು ಕಳಿಸಿದ್ರು. ಅದನ್ನೇ ನನ್ನ ಮಗಳಿಗೆ ತಿನ್ನಿಸಿ ನಾವು ರೆಡಿ ಆಗಿಬಿಟ್ಟು ಹೋಗಿ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಭಯ ಆಗಿಬಿಡ್ತು ನಮಗೆ. ನನಗಿಂತ ಜಾಸ್ತಿ ನನಗೇನಾದರೂ ಆಗಿಬಿಟ್ರೆ ಪಾಪು ಗತಿ ಏನು ಅನ್ನೋದೇ ದೊಡ್ಡ ಟೆನ್ಷನ್ ಆಗಿ ನಾನು ಸುಮ್ಮನೆ ಅಳ್ತಾನೆ ಇದ್ದೆ. ಆ ಪೇನಿಗೆ ನನಗೆ ಗೊತ್ತಾಗ್ತಾ ಇರಲಿಲ್ಲ ಏನು ನೋವಾಗ್ತಿದೆ ಅಂತ. ಸೊ ಹೀಗಾಯಿತು. ಕೆಲವೊಮ್ಮೆ ಈ ಥರ ಆಗ್ಬಿಡುತ್ತೆ. ಟಿಫನ್ ಮಾಡಿಸ್ಬಿಟ್ಟು ಸ್ವಲ್ಪ ಅನ್ನ ಮೊಸರು ತಿನ್ನಿಸೋಣ ಅಂಥೇಳಿ ತಿನ್ನಿಸ್ತಾ ಇದ್ದೀನಿ. ನಮ್ಮ ತಮ್ಮ ಬರ್ತಿದ್ದಾನೆ, ಅಮ್ಮನ ಮನೆಗೆ ಕಳಿಸ್ಬಿಡೋಣ ಅಂತ. ಯಾಕಂದರೆ ಹಾಸ್ಪಿಟಲಲ್ಲಿ ಅಳ್ತಾಳೆ ಅವಳು, ಮತ್ತು ಲೇಟ್ ಆದರೆ ಇನ್ನೂ ಕಷ್ಟ ಆಗ್ಬೋದು ಅಂತ ನಾನು ಊಟ ಮಾಡಿಸ್ತಾ ಇದ್ದೆ. ಬಟ್ ಅವಳು ಹೇಳ್ತಾ ಇದ್ದೆ ನಾನು, ಅಮ್ಮನ ಮನೆಗೆ ಹೋಗು, ನಾನಿ ಮನೆಗೆ ಹೋಗು ಅಂತ ಕೇಳ್ತಾ ಇರಲಿಲ್ಲ ಅವಳು. ಸೊ ನಮ್ಮ ತಮ್ಮ ಬಂದು ಕರ್ಕೊಂಡು ಹೋಗ್ತಿದ್ದ. ಅಷ್ಟರಲ್ಲಿ ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಇಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ. ಅದಾದಮೇಲೆ ಅವಳನ್ನೂ ಕೂಡ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ವಿ. ಹೋದ್ಮೇಲೆ ಭಯ ಇದ್ದೇ ಇರುತ್ತಲ್ವ ಸಾಮಾನ್ಯವಾಗಿ, ಏನು ಹೇಳ್ತಾರೋ ಏನೋ ಅಂತ. ಯಾಕಂದರೆ ಮುಂಚೆಯಿಂದ ಲೈಟಾಗಿ ನನಗೆ ಎದೆ ನೋವು ಪ್ರಾಬ್ಲಮ್ ಇದೆ, ಸಾಮಾನ್ಯವಾಗಿ ಎಲ್ರಿಗೂ ಇದ್ದೇ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಇರುತ್ತಲ್ವ. ಸೊ ನಾನು ಅದೇ ಅಂದ್ಕೊಂಡು ಸುಮ್ಮನೆ ಇದ್ದೆ. ಭಯದಿಂದ ನಾವು ಇಲ್ಲ ತೋರಿಸ್ಕೊಳಕ್ಕೆ ಹೋಗೋಣ ಅಂಥೇಳಿ ಅಂದ್ಕೊಂಡು ಹೋದ್ವಿ. ಹಾಸ್ಪಿಟಲ್ಗೆ ಹೋದ್ಮೇಲೆ BP ಎಲ್ಲ ಚೆಕ್ ಮಾಡಿದ್ರು.
ಡಾಕ್ಟರ್ ಮತ್ತು ವೆಯ್ಟ್ ಮಾಡಿದ್ವಿ ನಾವು ತುಂಬ ಹೊತ್ತು. ಇನ್ನೂ ಲೇಟ್ ಆಗ್ಬೋದೇನೋ ಅಂಥೇಳಿ ನಮ್ಮ ತಮ್ಮ ಪಾಪುನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅವಳು ಹೋಗಲ್ಲ ಅಂತ ಹಠ ಮಾಡ್ತಾ ಇದ್ಲು. ಸೊ ಅವಳಿಗೆ ಏನೇನೋ ಹೇಳಿಬಿಟ್ಟು ಮನೆಗೆ ಕಳಿಸ್ದೆ ನಾನು. ನಮ್ಮ ತಮ್ಮ ಕರ್ಕೊಂಡು ಹೋದ. ಅದಾದಮೇಲೆ ನಾವು ತೋರಿಸ್ಕೊಂಡ್ವಿ. ECG ಕೂಡ ಮಾಡಿಸಿದ್ವಿ ನಾವು. ECG report ಕೂಡ ಬಂತು. ಹಾಗೆ ಏನೆಲ್ಲ ಹೇಳಿದ್ರು ಡಾಕ್ಟರು, ಸೊ ಏನು ಪ್ರಾಬ್ಲಮ್ ಇತ್ತು, ಏನಾಯಿತು ನಮಗೆ, ಯಾಕೆ ಅಷ್ಟು ಅರ್ಜೆಂಟಲ್ಲಿ ನಾವು ಹಾಸ್ಪಿಟಲ್ಗೆ ಹೋದ್ವಿ ಅಂತ ನಾನು ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಸೊ ಇವತ್ತಿನ ವೀಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಆದಷ್ಟು ಹುಷಾರಾಗಿರಿ. ಈ ಥರ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಬರುತ್ತೆ. ದಯವಿಟ್ಟು ಕೇರ್ಫುಲ್ ಆಗಿರಿ, ನೆಗ್ಲೆಕ್ಟ್ ಮಾಡಬೇಡಿ ಯಾವುದಕ್ಕೂ. ನೀವು ಯಾಕೆ ನನಗೆ ಅಷ್ಟೊತ್ತಿಗೆ ಎದೆ ನೋವು ಬಂತು ಅಥವಾ ಏನಾಗಿತ್ತು, ಡಾಕ್ಟ್ರ್ ಏನು ಹೇಳಿದ್ರು, ಏನಾಯಿತು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಹಾಗೆ ನಾನು ಸುನಿ ವೇಟ್ ಕೂಡ ಚೆಕ್ ಮಾಡಿದ್ವಿ. ಇಬ್ಬರು ಸೇಮ್ ಇದ್ವಿ, ಅಂದರೆ 1 kg ಅಷ್ಟೇ ಹೆಚ್ಚು ಕಡಿಮೆ. ಅವ್ನು ನನಗಿಂತ 1 kg ಹೆಚ್ಚಿಗೆ ಇದ್ದಾನೆ, ಅಷ್ಟು ಬಿಟ್ಟರೆ ನಾವಿಬ್ಬರು ಸೇಮ್ ಇದ್ದೀವಿ. ಸೊ ಡಾಕ್ಟ್ರು ಕೂಡ ವೇಟ್ ಲಾಸ್ ಮಾಡೋದಕ್ಕೆ ಇಬ್ಬರಿಗೂ ಹೇಳಿದ್ದಾರೆ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.